ಬಾನು ಮುಸ್ತಾಕ್ ವಿರೋಧಿಸಿದ್ದ ಪ್ರತಾಪ್ ಸಿಂಹಗೆ ಹಿನ್ನಡೆಯಾಗಿದೆ. ಬಿಜೆಪಿ ವಿರುದ್ಧ ಸಚಿವ ಶಿವರಾಜ ತಂಗಡಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ರೀತಿಯಾದಂತಹ ಘಟನೆಗಳು ಪದೇ ಪದೇ ಮರುಕಳಿಸ್ತಾನೆ ಇರುತ್ತೆ. ಬಿಜೆಪಿಯವರು ಅಭಿವೃದ್ಧಿ ಬಗ್ಗೆ ಯಾವುದೇ ರೀತಿಯಾದಂತಹ ಚರ್ಚೆಗಳನ್ನ ಮಾಡ್ತಾ ಇಲ್ಲ. ಇವರು ಬಾನು ಮುಸ್ತಾಕ್ ಬಗ್ಗೆ ಮಾತನಾಡ್ತಾರೆ. ಬಾನು ಮುಸ್ತಾಕ್ ಬೂಕರ್ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಇದರಲ್ಲಿ ವಿವಾದ ಯಾಕೆ ಅಂತ ಕೊಪ್ಪಳದಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಶಿವರಾಜ್ ತಂಗಡಗಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿಯ ವಿರುದ್ಧ. ಬಾನು ಮುಸ್ತಾಕ್ ವಿರೋಧಿಸಿದ್ದ ಪ್ರತಾಪ್ ಸಿಂಹಗೆ ಹಿನ್ನಡೆಯಾಗಿದೆ. ಬಿಜೆಪಿ ವಿರುದ್ಧ ಸಚಿವ ಶಿವರಾಜ್ ತಂಗಡಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ಅವರು ಅಭಿವೃದ್ಧಿ ಬಗ್ಗೆ ಯಾವುದೇ ರೀತಿಯಾದಂತಹ ಚರ್ಚೆಗಳು ಮಾಡ್ತಾ ಇಲ್ಲ. ಅಭಿವೃದ್ಧಿ ಆಗ್ಬೇಕಾಗಿದ್ದಂತಹ ಕೆಲಸಗಳು ಸಾಕಷ್ಟಿದೆ, ಆದ್ರೆ ಅದರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ಅದರ ಬಗ್ಗೆ ಎಲ್ಲಿಯೂ ಕೂಡ ಸೊಲ್ಲನ್ನ ಎತ್ತಾ ಇಲ್ಲ. ಬಟ್ ಆದ್ರೆ ಈ ರೀತಿಯಾದಂತಹ ಅವರನ್ನ ವಿರೋಧ ಮಾಡೋದು, ಇವರನ್ನ ವಿರೋಧ ಮಾಡುವಂತಹ ಕೆಲಸಗಳು ಮುಂದಾಗ್ತಾ ಇದ್ದಾರೆ. ರಾಜ್ಯದ ಜನರ ದಾರಿ ತಪ್ಪಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಾನು ಮುಸ್ತಾಕ್ ಬಗ್ಗೆ ಇದೀಗ ಮಾತನಾಡುವಂತಹ ಸನ್ನಿವೇಶವನ್ನ ಸೃಷ್ಟಿ ಮಾಡಿದ್ದಾರೆ. ಅದರ ಅವಶ್ಯಕತೆ ಆದ್ರೂ ಏನಿತ್ತು? ಬಾನು ಮುಸ್ತಾಕ್ ಬೂಕರ್ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ, ಇದರಲ್ಲಿ ವಿವಾದ ಯಾಕಂತ ಕೊಪ್ಪಳದಲ್ಲಿ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ನಾನೊಂದು ಮಾತು ಹೇಳಲೆ ನಿಮಗೆ, ಬಿಜೆಪಿಯವರಿಗೆ ಧರ್ಮದ ವಿಚಾರವನ್ನ ನಾನು ಅದಕ್ಕೆ ಮಾತು ಮಾತಿಗೆ ಹೇಳ್ತಾ ಇದ್ದೀನಿ. ನಮ್ಮ ರಾಜ್ಯದೊಳಗ, ನಮ್ಮ ದೇಶದೊಳಗ ಧರ್ಮದ ವಿಚಾರ ಚರ್ಚೆ ಹಾಕೊಂತ ಹೋದ್ರೆ ನಾವು ಅಧೋಗತಿಗೆ ಹೋಗ್ತೀವಿ. ನಾವು ಧರ್ಮದ ಬಗ್ಗೆ ಚರ್ಚೆ ಮಾಡೋದನ್ನ ಬಿಟ್ಟು ಅಭಿವೃದ್ಧಿ ಬಗ್ಗೆ ಚರ್ಚೆಗಳಾಗಲಿ. ನಿಮ್ಮ ಸರ್ಕಾರದಾಗ ಏನಾಗಿದೆ, ನೀವೇನ್ ಮಾಡಿದಿರಿ, ನಾವೇನ್ ಮಾಡಿವಿ ಅಂತ ಅದ್ರ ಚರ್ಚೆಗಳಾಗಲಿ. ನೀವು ಧರ್ಮದ ಚರ್ಚೆ ಮಾಡಕ್ ಹೋಗಿ ಇವತ್ತು ನೀವು ಯುವಕರಿಗೆ ಏನು ಸಂದೇಶವನ್ನು ಕೂಡ ಕೊಟ್ರಿ ಬಿಜೆಪಿಯವರು? ಬಾನು ಮುಸ್ತಾಕರ ಬಗ್ಗೆ ಚರ್ಚೆ ಮಾಡಕ್ ಹೊಂಟಿರಿ. ಬಾನು ಮುಸ್ತಾಕ್ ಅವರು ಕನ್ನಡದ ಕೃತಿನ ಬರೆದಿದ್ದು, ಯಾವುದೋ ಉರ್ದು ಕೃತಿ ಬರೆದಿಲ್ಲ. ಉರ್ದು ಕೃತಿ ಬರ್ದಾರ, ಕನ್ನಡ ಕೃತಿ ಬರ್ದಾರ. ಇವತ್ತ ಲಂಡನ್ ಒಳಗ ಅಂತಾರಾಷ್ಟ್ರೀಯ ಮಟ್ಟದಾಗ ಬೂಕರ್ ಪ್ರಶಸ್ತಿ ಬಂದೈತಿ. ಆ ಬೂಕರ್ ಪ್ರಶಸ್ತಿ ಕರ್ನಾಟಕಕ್ಕೆ ಬಂದೈತೆ ಅಂತ ಎಷ್ಟು ಹೆಮ್ಮೆ ಪಟ್ಟರು ಬಂದತ್ನಾಗ ಇಡೀ ಮಾಧ್ಯಮದವರು, ಇಡೀ ರಾಜ್ಯದ ಜನರು, ಇಡೀ ಸಾಹಿತ್ಯ ಲೋಕನೇ ಅದ್ಭುತವಾಗಿ ಪ್ರಶಂಸೆಯನ್ನ ಮಾಡಿದರು.
ಸರ್, ಈಗ ಒಂದು ನೋಡಿ, ಸಣ್ಣ ಪುಟ್ಟ ಸಮಸ್ಯೆಗಳು, ಹೇಳಿಕೆ ಪಳಿಕೆ ಅವೆಲ್ಲ. ಒಬ್ಬ ದೇವೇಗೌಡರು ಮುಂದಿನ ಜನ್ಮದೊಳಗ ಅಂತ ಇತ್ತು ಅಂತಂದ್ರೆ ಮುಸ್ಲಿಮ್ಸ್ ಹುಡ್ತೀನಿ ಅಂತಂದ್ರು, ಯಾಕೆ ಬಿಜೆಪಿ ಕರ್ಕಂದ್ರು? ಹೇಳ್ರಿ. ಹಿಂದಿನ ಜನ್ಮ ಮುಂದಿನ ಜನ್ಮ ಅನ್ನೋದು ಏನ್ರಿ ಇತ್ತಂದ್ರೆ ನಾನು ಮುಸ್ಲಿಂ ಸಮಾಜದಾಗ ಹುಡ್ತೀನಿ ಅಂತಂದ್ರಲ್ಲ, ಅವ್ರನ್ನ ಇವತ್ತು ಯಾಕೆ ಬಿಜೆಪಿ ಕರ್ಕಂದ್ರು? ಸರ್, ನಾನು ಇಂಥವೆಲ್ಲ ಸಣ್ಣ ಪುಟ್ಟ ಚರ್ಚೆಗಳ ಅವಶ್ಯಕತೆ ಇಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡೋಂಥದ್ದು ಅವಶ್ಯಕತೆ ಏನಿದೆ ಅಂತಂದ್ರೆ, ಇವತ್ತ ಬಾನು ಮುಸ್ತಾಕ್ ಅವ್ರಿಗೆ ಬೂಕರ್ ಪ್ರಶಸ್ತಿ ಸಿಕ್ಕಿದೆ ನಮ್ಮ ಕರ್ನಾಟಕದ.